Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಮ್ಮ ಊರ್ ಜಾತ್ರೆ ದಿನ ಮಾಡ್ತಿರೋಂತಹ ಪಾರ್ಟ್ ತ್ರೀ ಬ್ಲಾಗ್ ಇದು. ಸೊ ಡೈಲಿ ಬ್ಲಾಗ್ನ ವಾಚ್ ಮಾಡ್ಕೊಂತಿರೋರು ಗೊತ್ತಿರ್ತೈತಿ. ಒಂದಿನದ ಬ್ಲಾಗ್ ಭಾಳ ಅಂದ್ರೆ ತ್ರೀ ಬ್ಲಾಗ್ ಅಥವಾ ಫೋರ್ ಬ್ಲಾಗ್ ಬರ್ತಾವು. ಜಾಸ್ತಿ ಅಂತಂದ್ರೆ ತ್ರೀ ಬ್ಲಾಗ್ ಬರ್ತಾವು. ಇವತ್ತು ಜಾತ್ರೆ ಆಗಿರೋದ್ರಿಂದ ಎಲ್ಲ ಸ್ಪೆಷಲ್ ಇರ್ತೈತಿ. ಸೊ ಎಲ್ಲ ಪ್ರತಿಯೊಂದು ಮೂಮೆಂಟ್ಸು ಆಲ್ಮೋಸ್ಟ್ ಕವರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿರ್ತೀನಿ. ಸೊ ನೀವು ಎಲ್ಲ ನೋಡ್ತಿರೋ ವ್ಯೂವರ್ಸ್ ಆದಷ್ಟು ಊರಿಗೆ ಹೋದಾಗ ಜಾಸ್ತಿ ಬ್ಲಾಗ್ ಮಾಡ್ರಿ ಅಕ್ಕ ಅಂಥೇಳಿ ಕೇಳ್ಕೊಂಡಿರ್ತೀರಿ. ಸೊ ಆದಷ್ಟು ನಾನು ಜಾಸ್ತಿ ಬ್ಲಾಗ್ನ ಮಾಡಿರ್ತೀನಿ. ಮತ್ತು ಅದು ಜಾಸ್ತಿ ಬ್ಲಾಗ್ ಮಾಡಿದ್ರೆ ಒಂದಿನದ ವ್ಲಾಗ್ ಒಂದೇ ದಿನ ಅಂತೂ ಬರಂಗಿಲ್ಲ. ಸೊ ತ್ರೀ ಬ್ಲಾಗ್ ಬರ್ತಾವು ಆಲ್ಮೋಸ್ಟು. ಮಾರ್ನಿಂಗ್ ಬ್ಲಾಗ್ ಒಂದು, ಆಫ್ಟರ್ನೂನ್ ಬ್ಲಾಗ್ ಒಂದು, ಈವ್ನಿಂಗಿಂದ ನೈಟ್ ಬ್ಲಾಗ್ ಒಂದು. ಸೊ ಈ ರೀತಿಯಾಗಿ ಬರ್ತಾವೆ ನೋಡ್ರಿ. ಸೊ ಸುಮಾರು ವ್ಯೂವರ್ಸ್ ಎಲ್ಲ ಹೇಳ್ತೀರಿ, ಒಂದು ದಿನ ಮಾಡಿದ ಬ್ಲಾಗ್ನ ಒಂದು ವಾರ ಹಾಕ್ತಿರಲ್ಲ ಅಂತೇಳಿ. ಒಂದು ವಾರ ಏನು ಹಾಕಕ್ಕಂತಿಲ್ಲ, ತ್ರೀ ಡೇಸ್ ಹಾಕಕ್ಕಂತೀನಿ. ಮಾರ್ನಿಂಗ್ದು, ಆಫ್ಟರ್ನೂನ್ದು ಆ್ಯಂಡ್ ಈವ್ನಿಂಗ್ ಟು ನೈಟ್ದು. ಸೊ ಈ ರೀತಿಯಾಗಿ ಬ್ಲಾಗ್ ಭಾಳ ಲೆಂತಿ ಆದ್ರೂ ನೋಡೋದಕ್ಕೆ ಅಷ್ಟು ಇಂಟ್ರೆಸ್ಟೂ ಇರಂಗಿಲ್ಲ. ವ್ಲಾಗ್ನಾಗ ಏನೈತೆ ಅನ್ನೋದನ್ನು ಗೊತ್ತಾಗಂಗಿಲ್ಲ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬಿಡ್ತಾರೆ. ಮತ್ತು ಭಾಳ ಲೆಂತಿ ಆದಷ್ಟು ನನಗೂ ಅಪ್ಲೋಡಿಂಗಿಗೆ ಭಾಳ ಕಷ್ಟ ಆಗ್ತೈತಿ, ಭಾಳ ನೆಟ್ ಬೇಕಾಗ್ತೈತಿ. ಸೊ ಫೈನಲಿ ಅಂತ ಇವತ್ತು ನಮ್ಮೂರ ಜಾತ್ರೆ ಬ್ಲಾಗ್ನ ಹಾಕಕ್ಕಂತೀನಿ. ನಮ್ಮೂರ ಬಸವನಂದ ರಥೋತ್ಸವ ಬ್ಲಾಗ್ ಇವತ್ತಿನ ಡೇ ಬ್ಲಾಗ್ನಾಗ ಬರ್ತೈತಿ. ಬ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ.
ನೀವ್ ಅದಿರಲ್ಲ, ಅಯ್ಯೋ ಯಾ ಗಪ್ಪ ಅಪ್ಪ ಅದಿರಲ್ಲ, ಗಪ್ ಮಾಡ್ಬೇಕು ನೀವು.
ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ವಿಡಿಯೋ ವಿಡಿಯೋ.
ಗುಂಡಕ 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 ಗುಂಡಕ, ಬರ್ರಿ ಬರ್ರಿ ಬರ್ರಿ. ಸೊ ಬರ್ರಿ, ಈಗ ನಮ್ಮವ್ವ ಬಳಿ ಹಿಡ್ಸ್ಕೊಂಡ್ ಬರಕ ಅಂತೇಳಿ ನಮ್ಮನ್ನೆಲ್ಲ ಕರ್ಕೊಂಡು ಹೊಂಟಾಳ. ನಮ್ಮವ್ವ ಆಲ್ರೆಡಿ ಮುಂದೆ ಹೋಗ್ಯಾಳ. ಈಗ ನಮ್ಮ ಚಿನ್ನಿನ ಗಪ್ ಮಾಡಿಸಿ ಆಕಿನ್ನ ಕಣ್ ತಪ್ಸಿ ಬರೋತ್ಲೆ ಈಗ ಹೊಂಟಿ ಅಷ್ಟ್ರು.
ನಾನು ಬ್ರೌನ್ ಕಲರ್.
ನೋಡ್ರಿ ಇಲ್ಲಿ ನಮ್ಮೂರ್ ಜಾತ್ರೆ ಪಾನಿಪುರಿ ಬಂದಾವು.
ಇಲ್ಲಿ ನೋಡ್ರಿ, ನಾಟಕದ ಸ್ಟೇಜ್ ರೆಡಿ ಮಾಡಕ್ಕಂತಾರ. ಸೊ ಇವತ್ತು ನೈಟು ನಮ್ಮೂರಾಗ ನಾಟಕ ಐತಿ.
ಹಾ, ಆರಾಮದೀವಿ. ನೀವ? ಬಾವಿ ಹಿಡ್ಸ್ಕೊಂಡ್ ಬರಕಂತ ಬಳಿ.
ಅಲ್ಲಿ ದಾರ ಐತಿ, ಅಂಗಡಿ ಜಾಗ ಐತಲ್ಲ ಅಂತ.
ಅಂಗಡಿನ ಇಟ್ರ ನೀವ್ರಿ ಇಲ್ಲಿ? ಈಗ ಅಂಗಡಿನೂ ಇಟ್ಟಿರ ನೀವು?
ತಂದಾರ.
ಈ ವರ್ಷನ ಏನ್ ಪ್ರತಿ ವರ್ಷ ಇಡ್ತೀರಿ?
ಈ ವರ್ಷ ತಂದಾರ.
ಹ್ಮ್.
ಒಂದ ಬೇಕು ಹೇಳಿ.
ಮತ್ ಕುಂದ್ರ ಒಬ್ರಿಗೆ ಗುದಾಡ್ತಾರ
ಯಾವ ತೊಗೊಂತೀರಿ ನೋಡ್ರಿ ಅವ ಬಳಿ.
ಇಂಥದ್ರ ತಗೋಣ.
ಎಲ್ಲಿ ತೋರ್ಸು.
ಹಾ, ಸೈಜ್ ಅದು ಆಡ್ತೀನಿ.
ಹ್ಞೂ
ಇದ್ರ ಬರ್
ಹಾ, ನಂಗೆ ಇಂತಾವ್ ಬೇಕು.
ಇಂಥ ತೊಗೊಂಡಿದ್ದೆ, ಚಂದ ಅದ ನೋಡು.
ಆಕಿಗೆ ಬರ್ತಾವ, ನಿನಗ್ ಬರ್ಲ, ಆಕಿ ಬರ್ತಾವ. ಆಕಿಗೆ ಬಂದ್ರ ನಮಗೂ ಬಂದಂಗ.
ಆಕಿಗೂ ಬರ್ತಾವ ಆಡ್ರಿ.
ಸೇಮ. ತೆಗಿ ಅದು ಅದನ್ನ ಹಾಕೊಂಡ್ ನೋಡ್ತೀವಿ ನಿಂದಿಲ್ಲ ತೆಗಿ.
ಹ್ಞೂ, ಚಂದ ಅದ ನೋಡು. ಕಲರ್ ಬೇರೆ ತಗೋರಿ.
ಕಲರ್ ಬ್ಯಾರೇನು?
ನಿನಗೆ ಬರ್ತೈತಿ?
ಹ್ಮ್ ಬರ್ತಾವಳ ನಮಗ ನಮಗ ಇಬ್ರಿಗೆ ಬರುದಿಲ್ಲ.
ಹ್ಞೂ, ನೀ ನೀ ತಗೋ. ನನಗೂ ಬರ್ತಾವಣ ಎಲ್ಲಿ?
ನೀನು ಬರಲ್ಲ.
ಬರಲ್ಲ.
ನೀವು ಬರ.
ನಿಮ್ಗೆ ಯಾವ ಕಲರ್ ಇಷ್ಟ ಆ ಕಲರ್ ತಗೋರಿ. ಯಾವ ಕಲರ್ ತಗೊಂತಿ ನೋಡ್ರಿ.
ನಡ್ಬರ್ಕಿನ್ ಕಿತ್ತುದಿಲ್ಲ, ಹಾಳು ಹೊಂದುದಿಲ್ಲ. ನೀವು ಇಲ್ಲೇ ದಂಡಿಗಿಂತ
ಮಾಡ್ಕೊಂಡು ಗುಡ್ದಾಗಿದ್ದ ಬಂದಾರ ನಮ್ಗೆ ಇಲ್ಲೇ.
ಗೊಂಡಿ. ಹಸ್ರು ಬಳಿ ಒಳಗ್ ಚಂದ ಕಾಣ್ತೈತಿ.
ತಗೋ ನೀನು.
ಸಿಂಗಲ್ ಹಾಕೊಳಕ್ ಬರ್ತೈತಿ, ಬಳಿ ಒಳಗ ಹಾಕೊಳಕ್ ಬರ್ತೈತಿ. ತಗೊಂತೀನಿ ನಿಂದ್ರ.
ಎಲ್ಲಿ ಹಾಕೋ, ಕೈಯಾಗ ಹಾಕೋ.
ಹ್ಮ್ ಬರ್ತೈತಿ ನೋಡು.
ಚಂದದವ.
ಬರ್ತೈತಿ, ಚಂದ ಕಾಣ್ತಾವ ನೋಡು. ಸಿಂಗಲ್ ಹಾಕೊಳಕ್ ಬರ್ತೈತಿ. ಹ್ಮ್ ಹಸ್ರು ಬಳಿ ಒಳಗ ಹಾಕೊಂಡ್ ಚಂದ ಇವು.
ಈ ಕಲರ್ ಇದು.
ಕಲರ್ ಹೋಗುತ್ತನ?
ಹ್ಮ್ ತಗೋಬೇಕ. ಮತ್ತ ಮತ್ತೊಂದು ಚಾಯ್ಸ್ ಮಾಡ್ಕೊಳಕ್ ಬಳಿಗುಳ ಇಲ್ಲ.
ಇನ್ನು ಎಷ್ಟು ಬಳಿ ಅದಾರ ಇಲ್ಲೇ.
ಆಪ್ಷನ್ ಇಲ್ಲ ಜಾಸ್ತಿ.
ಹಸ್ರ ತೆಗೀರಿ.
ಚಂದದನ ಇಲ್ಲೇ ಇವು.
ಏನದ ಹಸ್ರ ಬಳಿ ಮತ್ತ?
ಪ್ಲೇನ್ ಒಳಗ ಚಲೋ ಅದ್ರಾಗ ಅದಾವು.
ಪ್ಲೇನ್ ಬಳಿ ತೆಗೀರಿ ಏನ್ ಬೇಕು ಇವು?
ಏ ಇನ್ನ ಇದ್ರಾಗ
ಇದ್ರಾಗ ಅದಾವಿಲ್ರಿ ನಮ್ಮ ಸೈಜ್.
ಇದ
ನನ್ ಸೈಜ್ ಅದಾವ ಇವು.
ಯವ್ವ, ನಮ್ಮ ಸೈಜ್ ಬಳಿನ ಸಿಗವಲ್ಲು.
ಅದ ಬಳಿ ಸೈಜ್ ಐತಿ ನೋಡು, ಅವಕ್ಕಿ ಸೈಜ್ ಬರ್ತೈತಿ.
ಹ್ಮ್
ಈಗ ಈಕಿಗೆ ಹಾಲ್ ಕಲರ್ ಬಳಿ ತೆಗಿರಿ ಪ್ಲೇನ್. ಏನೋ ಹೋಗ್, ನಾ ಹೋಗ್ತೀನಿ, ನಾಳೆ ಬರ್ತೀನಿ ನೋಡಿ.
ಇಲ್ಲೊಂದ್ ಕಲರ್ ಅದಾವ ಸು- ಶಾಂತ.
ಅಯ್ಯ ಹೌದಲ್ಲ, ಅವು ಚಂದ ಅದಾವ ಇವು.
ನಾನ ನೋಡಿ ನೀವ್ನ.
ಅವು ಅವು ಬ್ಯಾಡ ಚಿಕ್ಕಮ್ಮ.
ನಿಂಗ್ ದೊಡ್ಡ ದೊಡ್ಡದ ನಾವು.
ಎರಡು ಅಷ್ಟ ಸೈಜ್ ಅನ ಇವು.
ಸೇಮ್ ಸೈಜ್ ಅದು.
ಹಾ, ಒಂದು ಸೇಮ್ ಸೈಜ್.
ನೀನ್ ಬೈ ಹಾಕ ಹಾಕಂದ್ರ ಹಾಕಕ್ ಬರ್ತೈತಿ.
ಅಯ್ಯೋ ಇಲ್ರಿ, ನಮ್ಗೆ ಬಿಚ್ಚ ಬಳಿನ ಬೇಕ್ರಿ.
ಕಿಟ್ ಹಾಕೋರಿ ಅವು, ನಮ್ ಬ್ಯಾಡ್ರಿ ನಮ್ಗೆ. ನನಗ ಈ ಸೈಜ್ ಬೇಕ್ರಿ.
ಬರ್ತಾವ ನೋಡ್ತೀನಿ.
ಬರ್ತೈತ ಇದ್ರ ದೊಡ್ಡ ಬರುದಿಲ್ಲ ನೋಡಿದೆ. ನಿಮ್ಗೆ ಇದ ನಡೀತೇನ?
ನಿಮ್ ಶಾಂತವ್ ಇದ್ರಾಗೂ ಸಿಕ್ಕು, ಇದ್ರಾಗೂ ಸಿಕ್ಕು ನೋಡ್ಬೆ.
ಅಕ್ಕಿನ ಲಕ್ಕಿ ನಮ್ಗೆ ಬ್ಯಾಡ್ಲಿಕ್ಕಿ.
ನಡಿ, ನಿನ್ ಮಗಳ ಹತ್ತಿರ್ತಾಳ, ನೀ ನಡಿ ಮೊದಲು.
ನೀವ್ ಹೋಗ್ಬೇಕ.
ಜಗ ಕಲೆ ಮಾಡು. ನನಗ್ ಬರಲ್ರಿ. ಮಸ್ತ್ ನೋಡಿ, ಎರಡು ಬಳಿ ಚಲೋನ ಸಿಕ್ಕಲ್ಲ ನಿನಗ, ನಮಗ ಸಿಗವಲ್ಲ.
ಅದ ನೋಡಲ್ಲಿ.
ಮಲ್ಟಿ ಕಲರ್
ತೆಗೀರಿ, ಒಂದ್ ಕೊಡ್ರಿ.
ಅದ ನೋಡ್ಲಿ.
ಇವು ಅದ ಕಲರ್ ಅದಾವ, ಸೈಜ್ ಅದಾವ.
ಬರ್ತಾವ ಸುಮಿತ್ರಾಗ
ಹ್ಞೂ, ಬರ್ತಾವ.
ಬಲಗೈ.
ಹಾಕೋಬೇಕಾ ನಿನ್ನ ನೀನು?
ನನ್ಗೆ ಇದ ಫಸ್ಟ್ ಕೈಗೆ ಹೋಗುತ್ತೆ.
ಬರ್ತಾವು ಬಂದ್ರ ಅವ್ನ್ ಬಿಟ್ಟು ಇವನ್ನ ತಗೋ ಹಂಗಾದ್ರ.
ಫಸ್ಟ್ ಅದ ಕೈಗೆ ಹೋಗ್ತದ.
ನೋಡಿ ಎಂತ ಚಂದ ಆಗ್ಯಾವಲ್ಲ ನನ್ನ ಕೈಯಾಗ. ಇವು multi colour, orange, yellow, maroon.
ನೀ ಹಾಕೋಬೆ ಅವ್ನ್ ಬಂದ್ರ.
ನನಗೆ ಇವು ಬರವಲ್ಲು ಬೇ ಅವ. ಎಲ್ಲ ಒಂದ ಸೈಜ ತಂದಾರ, ಸ್ವಲ್ಪ ಹೆಚ್ಚು ಕಮ್ಮಿ ದೊಡ್ಡ ಸಣ್ಣ ತಂದಿಲ್ಲ ಅವರು. ಚಂದಾಗ್ಯಾವ, ಹತ್ತು ಆಗ್ಯಾವ ಆದ್ರ.
ಅತ್ತಿಗೆ.
ಹ್ಮ್ ಆಕಿಂದ ತೆಗಿಯಂಗಿಲ್ಲ
ಇರ್ಲ.
ಆಕಿಗೆ ಆಕಿಗೆ ಬೇಕಂತ ಏನ್ ಬೇಕು ನೋಡು.
ಅವು ಬ್ಯಾಡ್ರಿ.
ಆಕೀಗ ಇಂಥವ್ ಬೇಕಂತ.
ಆಕಿ ಕೊಡ್ಸಿನಿ ಸಾಕ್ ನಡಿ ಈಗ.
ಆಕಿ ಇಬ್ರ ಇಟ್ಕೊಂಡಿರಲ್ಲ ಈಗ.
ಮತ್ ನೀ ನಾನ್ ನೀಲ್ ತಗೊಂಡಿನ ಒಳಗ ನೀವು ಮಸ್ತ್ ಸಿಕ್ಕು, ನಾನ ಚಾಯ್ಸ್ ಮಾಡೀನಿ.
ನೀವೇನು? ಆ, ನಡಿ.
ನಾನ್ ನೋಡಿಲ್ಲ ಅವು ಕಾಣಿಸ್ತಿದ್ದಿಲ್ಲ ನಿಮ್ ಕಣ್ಣಿಗೆ. ನೋಡ್ರಿ ನನಗ ಬಳಿ ಸಿಗ್ಲಿಲ್ಲ, ನಮ್ ತಂಗಿಯರ್ ಮಸ್ತ್ ಮಸ್ತ್ ಬಳಿ ಹಾಕೊಂಡ್ ಹೊಂಟ್ರ.
ಈಕಿ ಹೋದಾಳ ಆಕಿ ಬಳಿ. ಕಲರ್ ಯಾವ ಕೊಡ ನೋಡು.
ಯಾವ ತಗೊಂಡ್ ಕಲರ್?
ಕಲರ್ ನೋಡು. ಆಕಿ ಯಾವ ಕಲರ್ ನೋಡು ಇಷ್ಟ. ಕೆಂಪು ಬೆಳ್ಳಗದಾಳ.
ಕೆಂಪ್ ಅದಾಳ್ರಿ ಆಕಿ, ಬೆಳ್ಳಗದಾಳ.
ಏ ದೊಡ್ಡ ಹೋಕರಿ. ಯಾವ ತಿಂಗಳು ಬೇಕದಾಡ್ರಿ ದೊಡ್ಡ ನೋಡ.
ಏಳು ತಿಂಗಳದಾಕಿದಾಳ.
ದೊಡ್ಡ.
ಈ ಇವನ್ ಕೊಡ್ರಿ ಇವನ್ನ, ಇವನ್ ಇರೋದ ಇವನ್ನರ ಇವನ್ನ ಕೊಡ್ರಿ.
ಅದನ್ನ
ಇರ್ಲ
ಬರ್ತಾಳ.
ನೋಡ್ರಿ, ನಮ್ ಚಿನ್ನಿಗೂ ಬಳಿ ತಗೊಂಡ್ವಿ, ಹೆಂಗದವ ಅಂತಂದು ಹೇಳ್ರಿ. ಇನ್ನ ಬ್ಯಾರೆ ಯಾರ ಮಾಡಿಲ್ಲ ಕರನ. ಏನ್ ಸತೀಶ ಹೆಲ್ಮೆಟ್ ಹಾಕೊಂಡು ಇವ್ರು ಯಾರು ಇತ್ತಕೊಂಡ್ರಿ ಯಾರೋ ಹೊಂಟ್ರ ಬಿಡಂತೀನಿ ನಾನು. ಆರಾಮ ಸತೀಶ?
ಆರಾಮ ಆರಾಮಿರಲ್ರಿ.
ಆರಾಮದೀನಿ. ಯಾರು ಬಂದಿರಿ? ಒಬ್ಬನೇ ಬಂದಿ?
ಅವನ್ ತಂದಿ ಸಡಗ.
ಚಿನ್ನಿ
ಹ್ಞೂ, ಆಕಿನ ಸೈಜ್ ಇದಿಲ್ಲ.
ಬಳಿ ಸಣ್ಣ ಬಳಿ ಇದ್ದು ಯಾವ ಹಸಿರು ಬಳಿ ಕೊಟ್ಟಿದ್ಲು ಒಮ್ಮೆ.
ಇಲ್ಲ, ಅವನೇನ್ ಹಾಕ್ತಿವಿ ಒಳಮಳ ಹಾಕಿದ್ವ. ಬಲಗೈ ಬಲಗೈ ಬಲಗೈ
ಅಂತದ್ರಾಗನ ಅಂತದ್ರಾಗನ ಕೇಳಿರಂತ.
ಬಲಗೈಗೆ ಹಾಕ ಫಸ್ಟ್.
ಕೇಕ್ ಕುಡಾಕಿನ್ ಕೇಕ್ ಕುಡು. ಮಾಮ ನೋಡಲ್ಲಿ, ಮಾಮ ನೋಡಲ್ಲಿ, ಮಾಮ ನೋಡಲ್ಲಿ. ಬರ್ತಾವ ಬರ್ತಾವ.
ಏ ನೋಡ್ಕೊತಾವಿಂದ್ರ ಆಕಿ.
ಕೈಯನ್ ಬಳಿ ನೋಡ್ಕೊತ ತಡ್ರಿ. ಏ ನೋಡ್ಕೊಲ್ಲ ನೋಡ್ಕೊಲ್ಲ.
ಓಯ್ ಬಾ.
ಅನ್ನ
ಬಾ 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 ಬಾ.
ಅನ್ನ ಇಲ್ಲ ಇಲ್ಲ ಬರಂಗಿಲ್ಲ.
ಬರೋ.
ನೋಡಲ್ಲಿ ಆಕಿ ಮಕ್ಕ ನೋಡಕಿದ.
ಯಾವ ಬರ್ತಿ? ಅದನ್ ಬರ್ತಿದ್ಲು.
ಅನ್ನ ತಿನ್ಕೊಂಡ್ ಕುಂತ ಬಿಡಿನ.
ಎಷ್ಟ್ ರೂಪಾಯಿ ಅಲ್ಲ ಕೇಳ ಕೇಳ್ತಾ ಐವತ್ತು ರೂಪಾಯಿ ಕೇಳ್ತಾ. ಏನ್ ಶಾಣಕ್ಕಿ ನೋಡು.
ಐದ್ ಸಾವಿರ ಕೇಳಕತ್ತೀರ.
ಆಕೆ ಕೊಡು ಬಿಲ್ಡಪ್ ನೋಡ್ರಿ, ಏನ್ ಐದ್ ಸಾವಿರ ಕೇಳ್ದಾಗತ್ತೆ, ಹಿಂಗ ಒಂದ್ ಸಾವಿರ ಕೇಳ್ದ್ರಗತ್ತೆ.
ಹಾ.
ಕೇಳು ಐವತ್ತು ರೂಪಾಯಿ ಕೇಳಕತ್ತಾಳ.
ಹೋಗು.
ಹಾ ಬಳಿ ನೋಡ್ಕೊಂತೈತಿ ಇದು ಗುಂಡಕ್ಕ ಬಳಿ.
ನಿಮ್ಗೆ ಬಿಡು.
ಹಾ ನೋಡ್ಕೊ ಬಳಿ. ಹ್ಮ್
ಒಂದ್ ವಾರ ಹಂಗ ಐತಿ ಆಗೈತೆ ಅದು.
ಚಿನ್ನಕ್ಕ ಚಿನ್ನಕ್ಕ.
ನನ್ನ ಅದವಾಳ ಅಂತ ಆಕಿ
ಏ ಸತೀಶ್ ಅಂತ ಕೊಡು.
ಹೋಗವಾಳ ಅವನ್ ತಾಲೆ.
ಅಣ್ಣನ ಕಡೆ ಹೋಗು, ಹೋಗು ಅಣ್ಣಂತಲ್ಲಿ ಹೋಗು.
ಬಾಯ್ಲೆ. ಬಾ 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 ಬಾ.
ಏ ಬರೋದಿಲ್ಲ ಯಾಕೆ ಈಗ?
ಬರಲ್ಲಕಿ.
ಹುಚ್ಚುಕುಡು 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 ಯವ್ವ.
ಊಚ್ ಕೊಡ್ತೀನಿ ಅವ, ಊಚ್ ಕೊಡ್ತೀನಿ ಅವಳಿಗೆ ಕಿವ್ಯಾನು.
ಬೇವ ಈಕಿಗೆ ಹಾಕಿ ಇವನ್
ಸುಮಿತ್ರ ಶಾಂತ ಏ ತಗೋ ಬಿಚ್ಚು.
ನಂಗೆ ಬಿಚ್ಚಕ್ ಬರ್ಲವ, ಆಕಿನ ಬಿಚ್ಚಿಸು.
ಕಾಲನ್ನು ಪೆಂಡಲ್ ಬೀಜ.
ಶಾಂತ
ಇವತ್ತು ಊರಾಗ ಹ್ಮ್ ಕೊಳನ್ ತಾಳಿ ಹರ್ಕೊಂಡು ಹೋಗ್ಯಾನ ಒಬ್ಬ.
ಶಾಂತಾಬಾಯಿ ಬಿಚ್ಚ ಬಾಯ್ ಅವನು.
ಹೆಂಗ್ ಹೋಗಿ ನೋಡು, ಸಿಕ್ಕನಂತಲ್ಲ.
ಹೆಂಗ್ ಹರ್ಕೊಂಡು ಹೋಗ್ಯಾನ?
ಎಲ್ಲಿ
ಚಿಕ್ಕ ಹಿಡ್ಕೊಂಡ್ ಬಡದ್ರ.
ಎಲ್ಲಿ ಎಲ್ಲಿ
ಕೊಟ್ನ
ರಿಂಗ್ ಇವತ್ತೊಂದಿನ ಹಾಕೊಳ್ಳೋದು ಇಟ್ಟ ಒಂದಿನ ಹಾಕಿಲ್ಲ.
ಅಗರ್ಕ ಬಿಚ್ಚ. ಹ್ಞೂ ಜಾತ್ರೆನೂ ಇದರ ರಿಂಗ್ನ್ಯಾಗ ಮಾಡ್ಲೇನ?
ಮಾಡಲ್ಲ. ಏ
ನೀನೇ ತೆಗಿಬೇಕು ಇವನ್ನ. ಬಿ ತೆಗೆಯುವಾಗ ಹಾಕುವಾಗ ಅಷ್ಟೇ ಇನ್ನೊಬ್ರು ಹಾಕ್ಬೇಕು.
ಹೌದನ?
ಹಾ
ಬಿಚ್ಚಿದನ ಇಲ್ಲಿ ಈಗ
ಹಾಕೋ ಹೋಗಿ ಅರ್ಬಿನ.
ತೆಗಿ, ಈಚೆ ಕಡೆ ತಕೋ.
ಕೊಟ್ಟೀನಿ.
ಬೇ ಹಿಡ್ಕೋಬೇ ಡಬ್ಬಿ
ನಾ ತೆಗಿತೀನಲ್ಲ ಮತ್ತೆ ತಕ್ಕೊನುವಾಗಟ್ಟ ನಾ ತಕ್ಕೊಂತೀನಿ. ನಮ್ದ ನಮಗ ಮೆಲ್ಲಗ ತಕ್ಕೊಂತೀವಿ ನಾವು.
ನಮ್ಮ ನೆಕ್ಲೆಸ್ ಕೊಡ.
ಹ್ಞೂ ತುಕುರುವ ಸುಮಿತ್ರ ಹಾಕ್ಲೆ.
ಹಾಕು.
ಹಾಕ್ಬಿಡಕಿ.
ಇದನ್ನ ತೆಗೆದನೆ ಈಚೆ ಕಡೆ
ಪಾತ್ರೆ ಅನ್ನ ಹಾಕ್ಲೆ
ಹ್ಮ್ ತೆಗ್ದೆ ನಾವು.
ನೋಡು.
ಇಡಿ ಬಾ ಹಾಕ್ತೀನಿ
ಹೇಗೇನ?
ಈಗ ಅಲ್ಲಿ ಇಟ್ಟಿ ನೋಡು,
ಸರಿ.
ನೀವು ಕಳ್ಕೊಂಡಿರಿ.
ನೋಡ್ರಿ. ಹೊಸ ರಿಂಗ್ ಇವತ್ತು ಕಿವಿಗೆ ಹಾಕೊಳಕತ್ತ.
ಬೇ
ಅದಲ್ಲ
ನಾ ಎರಡು ತಿಂಗಳು ಹಾಕೊಂಡು
ಚಲೋ ಐತಿಲ್ಲ?
ಎರಡ್ ತಿಂಗಳ.
ಜಾತ್ರೆ ಮಾಡಿದೆ.
ಇದ್ರಾಗ
ಓಕೆ ಆಕಿ ನೋಡ.
ಹಂಗಲ್ಲ, ಇದನ್ನ ಇದಕ್ಕ ಸೆಟ್ ಮಾಡಿಸ್ಬಿಟ್ನಿ ಅಂದ್ರೆ.
ಹ್ಞೂ ಇವತ್ತು ಹಾಕೊಂಡು ಎಲ್ಲ ಹೊಸ ತಗೊಂಬಂದಿಂದ.
ಕರಿಮಮನಿ ಒಂದು ಹಾ, ಅವತ್ ತಕ್ಕೊಂಡಿನಿ, ಅವತ್ ತಕ್ಕೊಂಡ್ ಕೆಟ್ಟ ನಿಂಗ್ ಕೊಟ್ಟಿನಿ.
ಗೋಲ್ಡನ್ ಮತ್ತ ಕರಿಮಣಿ,
ಹ್ಞೂ ಹೌದಲ್ಲ, ಈಕಿನ ಗಂಡ ಮನೆ ಕಳ್ಸೋದೇನ ಹಾಕೊಂಡಿದ್ದಿ, ಮಳ ಮರ ನನಗ ಕೊಟ್ಟಿ.
ಒಂದು ಶಾರ್ಟ್ ಮಂಡಲೆ, ಇನ್ನೊಂದು ಬಂಗಾರದು.
ಹಾ ಹಾ ಕೊಟ್ಟಿ ನೋಡಿ ನಿನ್ ಕಿವ್ಯಾನ.
ಕೊಟ್ಟಿಲ್ಲ. ಈಗ ನೋಡ್ ಮತ್ತ ಫ್ರೆಂಡ್ಸ್ ಮುಂದೆ ಮತ್ತ ಕೊಟ್ಟಿಲ್ಲ ನೀನು.
ನೋಡ್ರಿ ಫ್ರೆಂಡ್ಸ್, ಇವ ಪ್ರೂಫ್ ಅದ್ರಿ ನಮ್ ತಂಗಿ ರಿಂಗ್ ಕೊಟ್ಟಿ
ಇಲ್ಲ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಆಕಿಗೆ ಎಲ್ಲಿ ಕೈಯ ಕೊಟ್ಟಿ? ಹೌದು.
ನಿನ್ ಕೈಯಾಗ ಕೊಟ್ಟೆ ಇಲ್ಲ ಆಕಿ.
ನೋಡ್ರಿ ಕಿವ್ಯಾಗ ಹಾಕಿನಿ.
ನನ್ ಕೈಯಾಗ ಕೊಟ್ಟೆ ಇಲ್ಲ.
ಹಾಕೊಂಡ್ಬಿಡ್ತೀನಿ.
ನನ್ ಕೈಯಾಗ ಕೊಟ್ಟೆ ಇಲ್ಲ ನೋಡಿಲ್ಲ ಎಲ್ಲಿದಾವು.
ಕಿವ್ಯ ಅಲ್ರಿ ಕಿ ಅಲ್ಲ ಕಿವ್ಯಾಗಿದ್ದು ತಕ್ಕೊಂಡು ಕಿವ್ಯಾಗಿದ್ದ ಹಾಕೊಂಡೋಗಿದ್ನೆ. ನಾನ ಕಿವ್ಯಾಗ ತೆಗ್ದು ನಾನ ಹಾಕಿನಿ
ಲೇ
ಆ ಚಿನ್ನು ನೋಡಲ್ಲಿ.
ನೋಡ್ರಿ.
ಅವೇ.
ನೋಡಲ್ಲ ಇಬ್ರು ಬಾಯ್ ನಮ್ಮನ್ನ ನೋಡಕತ್ತೈತವ.
ಮತ್ತೆ ಅಳಿಸಿಡ್ತಾನ.
ಹ್ಮ್ ಚಂದಾಗಿ ಆಳ್ಯವ, ನನಗ ಸಿಗ್ಲಿಲ್ಲ ಚಂದ ನನ್ನ ಬಳಿ. ನಾನು ಕಿವನ್ ಹಾಕೋತೀನಿ ಸರ್.
ಒಂದು
ಹಾ ಯಾರದ್ರ? ಹಾ ಇಟ್ಟದನ್ನ ಆಟ ಆಡಿ ಸಾಕತ್ತನ ಮಮ್ಮಿ ಬೇಕು ಈಗ. ಹ್ಮ್ ಹ್ಞೂ ಹೋಗು ಚಿಕ್ಕಮ್ಮ ಹತ್ರ ಹೋಗು.
ಬಾ ಅಂಬಾರೇವು ಅಂಬಾ.
ರೆಡಿ ಅದೇ.
ಹ್ಮ್
ಹ್ಮ್ ಸೀರೆ ಒಂದು ಉಡ್ಬೇಕು, ತಲೆ ಒಂದು ಬಾಚ್ಕೊಂಡ.
ತಲೆನೂ ಬಾಸ್ಕೊಂದಿನ
ನಮ್ ನಿನ್ನೆ ನಮ್ ನಿನ್ನ ಹರ ಇಲ್ಲ ಶಿವ ಇಲ್ಲ.
ಸೀರೆ ಒಂದ್ ಉಟ್ಕೊಂಡ್ಬಿಟ್ಟೆ ಮುಗೀತ್ ನನ್ ತಂದು.
ಸೀರೆ ಉಟ್ಕೋ, ಉಟ್ಕೊಂಡು ಇದು ಮಾಡಿ ಈಗ
ಅದಾವ ಇಲ್ಲಿ ತೆಗ್ದೇನಿ.
ಬಳಿ ಬಂದು ಹಾಕಿ.
ಹ್ಮ್ ಹಾಕಿನಲ್ಲ ಕೈಯ.
ಯಾವ ಬೇ ಯಾಕೆ ಶಾಂತಕ್ಕ ತಗೋಬೇಕ.
ಆಕಿ ಸಮಾಧಾನ ಮಾಡಿನ.
ತಗೊಂಡ್ ನಮ್ಮ ಮಮ್ಮಿ ಹಿಂಗ ಹಿಂಗ ಹಿಂಗ.
ಎಲ್ಲರೂ ಹೋಗ್ಯಾರ, ಬಾ ಜಲ್ದಿ ಬಾ. ಸೊ ನೋಡ್ರಿ, ಜಾತ್ರೆಗೆ ಈಗ ರೆಡಿ ಆದ್ವಿ. ಸೊ ನೋಡ್ತಾ ಇರ್ಬೋದು, ತಂಗಿ ಮತ್ತು ಅವ್ವ ಎಲ್ಲ ಆಲ್ರೆಡಿ ಮುಂದೆ ಹೋಗ್ಯಾರ, ಟೈಮ್ ಆಗೈತಿ. ನಮ್ಮ ಮನ್ವಿತನ ಇನ್ನೂ ರೆಡಿ ಹಾಕಂತಾಳ. ಎಷ್ಟೊತ್ತಿನ ತಂಗಿನ ರೆಡಿ ಮಾಡಿದ್ದಾಯ್ತು. ನಮ್ಮ ಚಿನ್ನಿ ಒಂದು ಅಳಾಕತ್ತಿದ್ಲು. ಸೊ ಆಕಿನ ಹೊತ್ಕೊಂಡ್ ಸಮಾಧಾನ ಮಾಡ್ಕೊಂಡು ಕುಂತಿದ್ವಿ. ಸೊ ಆಕಿನ ಸಮಾಧಾನ ಮಾಡಿ ರೆಡಿ ಮಾಡಿ ಕೊಟ್ವಿ. ಈಗ ತಂಗಿ ಹೋಗ್ಯಾಳ. ಸೊ ಬರ್ರಿ ಈಗ ಹೋಗೋಣಂತ. ನಾವು ತಲೆ ಒಂದು ಬಾಚ್ಕೊಂಡಿರಲಿಲ್ಲ ನಾನು, ಈಗ ತಲೆ ಬಾಚ್ಕೊಂಡು ಹೂ ಇಟ್ಕೊಂಡು ರೆಡಿ ಆಗಿ. ಸೊ ಹೆಂಗೆ ಕಾಣಕತ್ತೀನಿ ಅಂತಂದು ಹೇಳ್ರಿ. ಸಿಂಪಲ್ ಆಗಿ ರೆಡಿ ಆಗೀನಿ. ಸೊ ಗೋಲ್ಡ್ ಜುಮ್ಕಾ ವೇರ್ ಮಾಡೀನಿ, ಇದೊಂದು ನೆಕ್ಲೆಸ್ ವೇರ್ ಮಾಡೀನಿ ಅಷ್ಟ. ಆಯ್ತು ಸುಮಿತ್ರಾ. ಸೊ ನನ್ನ ಔಟ್ಫಿಟ್ ಈ ರೀತಿ ಆಗೈತಿ. ಜಲ್ದಿ ಬಾ ಅನ್ವಿತಾ. ಸೊ ನೋಡ್ರಿ, ಇನ್ನೂ ತಂಗಿ ರೆಡಿ ಹಾಕಂತಾಳ. ಹೂವು ಇಟ್ಕೊಂಡಿದ್ದಿಲ್ಲ, ಮತ್ತು ಹೂವು ಇಟ್ಕೊಂಡು ಈಗ ಇನ್ನು ಪೌಡ್ರು ಕ್ರೀಮ್ ಅದು ಹಚ್ಕೊಳಕಂತಾಳ. ನಮ್ಮ ಅರ್ವಿ ನೋಡ್ರಿ ಇಲ್ಲಿ ಹೆಂಗೆ ಉಲ್ಟಾ ಪಲ್ಟಾ ಹಾಕ್ಕೊಂಡ ಡ್ರೆಸ್ ಅಂತೇಳಿ. ಡ್ರೆಸ್ ಹಾಕೋರಪ್ಪ ಅಂತೇಳಿ ಕೊಟ್ರ ನೋಡ್ರಿ ಉಲ್ಟಾ ಹಾಕ್ಕೊಂಡನ ಯಪ್ಪ. ಹ್ಞೂ ಹಿಂಗೆ ಹಾಕ್ಕೋಬೇಕಪ್ಪ, ಉಲ್ಟಾ ಹಾಕ್ಕೊಂಡ್ಯಾ ಒಳಗೆ ಹಾಕ್ಕೊಳೋದು, ಮ್ಯಾಗ ಹಾಕೊಂಡಿ ಮ್ಯಾಗ ಹಾಕ್ಕೊಳೋದು ಒಳಗೆ ಹಾಕೊಂಡನ. ಹಾಂ ನಡಿ, ಬರ್ರಿ ಬರ್ರಿ.
ಮೊದಲು ಮಕ್ಕಳನ್ನ ರೆಡಿ ಮಾಡಿ ನೆಕ್ಸ್ಟು ದೊಡ್ಡವ್ರು ರೆಡಿ ಆಗೋರಾಗ ಯಪ್ಪ ಸಾಕು ಸಾಕಾಗಿ ಹೋಗುತ್ತಾ. ಮೊದಲು ಚಿನ್ನಿನ ರೆಡಿ ಮಾಡಿದ್ವಿ. ಆಕೆ ಒಂದು ಕಿರಿಕಿರಿ ಮಾಡಕ್ಕಂತಿದ್ಲು, ಮತ್ತೆ ಆಕಿನ ಹೊತ್ಕೊಂಡು ಸಮಾಧಾನ ಮಾಡ್ಕೊಂತ ನಿಂತಿದ್ದೆ. ಆ ಟೈಮ್ನಾಗ ತಂಗಿ ರೆಡಿಯಾಗಿ ಅವರೆಲ್ಲರೂ ಈಗ ಮುಂದೋಗ್ಯಾರ.
ಮತ್ತೆ ನನ್ನ ಸಣ್ಣ ತಂಗಿಗೆ ಸೀರೆ ಉಡ್ಸಿರ್ಲಿಲ್ಲ, ಆಕಿಗೆ ಸೀರೆ ಉಡ್ಸಿ ಅನ್ವಿತನ ರೆಡಿ ಮಾಡಿ ನಾನು ರೆಡಿಯಾಗಿ ವಿಡಿಯೋ ಎಲ್ಲ ಮಾಡಿಕೊಂಡು ರೆಡಿಯಾಗೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಯಿತು ನೋಡ್ರಿ. ಸೊ ನಂದು ಬ್ಲಾಗ್ ಮಾಡೋಕೆ ಕೊಡೋರು ಯಾರೂ ಇರಂಗಿಲ್ಲ. ಸೊ ನಾನು ಎಲ್ಲ ಕಡೆ ಓಡಾಡ್ಕೊತ ಮಾಡ್ಕೋಬೇಕು. ಸೊ ಎಲ್ಲರದು ಒಂದು ಕೆಲಸ ಆದ್ರೆ ನಂದು ಒಂದು ದೊಡ್ಡ ಕೆಲಸ ಆಗಿರ್ತೈತಿ. ಸೊ ಫೈನಲಿ ಅಂತೂ ನಮ್ಮೂರ ಜಾತ್ರೆಗೆ ಈ ರೀತಿಯಾಗಿ ರೆಡಿಯಾಗಿ ನೋಡ್ರಿ. ನಮ್ಮವ್ವ ಅಲ್ಲಿ ನಿಂತಾಳೆ ಈಗ, ಇನ್ನೂ ಬರವಲ್ರಿ ಇವ್ರು ಅಂತೇಳಿ. ಹ್ಞೂ ಆಕೆ ನೆಕ್ಲೆಸ್ ತಗೋಲಿಲ್ಲ, ಶಾಂತಾಗ ನಡಿ. ಹ್ಞೂ
ನಡ್ರಿ. ಆಕಿ ತಿರ್ಗಸ್ಕೊಂಡ್ ನೋಡಿ ಹಿಂದ.
ಸೊ ನೋಡ್ರಿ, ನಮ್ಮೂರ ಜಾತ್ರೆಗೆ ಆಲ್ಮೋಸ್ಟ್ ಆಲ್ ಇಡೀ ಊರ್ ಮಂದಿನ ಕೂಡ್ಯಾರ ಅಂತಂದು ಹೇಳ್ಬೋದು. ಸೊ ಅಗಸಿ ಫುಲ್ಲು ತುಂಬೈತಿ. ಸೊ ಎಲ್ಲರೂ ಈಗ ನಮ್ಮೂರ ಬಸವನ ರಥೋತ್ಸವ ನೋಡಾಕ ಅಂಥೇಳಿ ಎಲ್ಲ ಜನ ಸೇರ್ಯಾರ. ಮಸ್ತ್ ಮಸ್ತ್ ಹೆಣ್ಮಕ್ಳೆಲ್ಲ ರೆಡಿಯಾಗಿ. ಸೊ ಇಂಥ ಜಾತ್ರೆ ಫಂಕ್ಷನ್ಗಳಲ್ಲಿ ಹೆಣ್ಮಕ್ಳಿಗೆ ರೆಡಿ ಆಗೋದು ಅಂತಂದ್ರೆ ಅದೊಂದು ಸಡಗರ ಸಂಭ್ರಮನೇ ಇರ್ತೈತಿ ಹೆಣ್ಮಕ್ಳಿಗೆ ಬೇರೆ ರೀತಿನೇ. ಆ್ಯಂಡ್ ಇಲ್ಲಿ ಮಕ್ಕಳನ್ನು ನೋಡ್ತಾ ಇರ್ಬೋದು, ಫುಲ್ ಎಂಜಾಯ್ ಮಾಡಕ್ಕಂತಾರ, ಜಂಪಿಂಗ್ ಜಂಪ್ ಆಟ ಆಡಕ್ಕಂತಾರ. ದೊಡ್ಡವ್ರದೇ ಒಂದು ಲೋಕ ಆದ್ರೆ ಮಕ್ಕಳದೇ ಒಂದು ರೀತಿ ಲೋಕ ಆಗಿರ್ತೈತಿ ನೋಡ್ರಿ. ಅವ್ರು ಆಟ ಆಡೋದ್ರೊಳಗನ ಫುಲ್ ಎಂಜಾಯ್ ಮಾಡ್ತಿರ್ತಾರೆ. ಆ್ಯಂಡ್ ಈಗ ಇಲ್ಲಿ ತೇರುನು ರೆಡಿ ಆಗೈತಿ.
ಅನ್ವಿತ ಎಲ್ಲಿ
ಹೇಳ್ತೈತಿ. ಹಾ ಹೋಗದ್ರಿ.
ನಮ್ ಬಂದು ಸ್ವಲ್ಪ ಹೊತ್ತಿಗೆನ ತೇರ್ ಎಳಿತು ನೋಡ್ರಿ. ಭಾಳ ಅಂದ್ರೆ ಒಂದ್ ನಿಮಿಷನೂ ಆಗಿರ್ಲಿಲ್ಲ ನಾವು ಬಂದು. ಸೊ ಅಷ್ಟು ಬೇಗ ತೇರ್ ಎಳಿತು. ನಮ್ಮ ಚಿನ್ನಿ ಬೇರೆ ನೋಡ್ರಿ ಯಾವ ಪರಿ ಅಳಾಕಂತಾಳ, ನಿಂದ್ರಿಸ್ಕೊಡವಳು. ಈ ವರ್ಷ ಜಾತ್ರೆ ಮಾಡೋದಕ್ಕಿಂತ ಆಕಿನ ಸಮಾಧಾನ ಮಾಡೋದ್ರೊಳಗ ಟೈಮ್ ಹೋಗಕಂದತಿ. ಸೊ ತೇರ್ ಎಳಿದು ನೋಡಕ್ ಆಗ್ವಲ್ದು. ಅದು ಬೇರೆ ಈ ವರ್ಷ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತ ಅಂದ್ರೆ ನಮ್ಮ ಚಿನ್ನಿ ಜೊತೆ ಇದೇ ಮೊದಲನೇ ಜಾತ್ರೆ ಸೆಲೆಬ್ರೇಷನ್ ನೋಡ್ರಿ ನಮ್ಮೆಲ್ಲರದು.
ಏ ಚಿನ್ನಿ, ಹಾ ನಿಂಗತೆ ಹೇಳೋದ್ ನೋಡಿ ನಮ್ಮ ಅಮ್ಮ ನಿನ್ ಎದುರಾಗ್ಯದಂತ ಅಜ್ಜ. ನೀ ಚಂದಾಗ ರೆಡಿ ಮಾಡಿರಿ, ಅದಕ್ಕ ಅಳಾಕಂತ ನೋಡಂತ.
ಹ್ಮ್ ಹೆಂಗ
ಹಾ ಹ್ಮ್ ಹ್ಞೂ ನಿಂದ ಅಳದ. ಹಾ ಆಕಿ ಚಂದಾಗ ನಿದ್ದಾಗಿಲ್ಲ, ಆಕಿ ಅದಕ್ಕೆ ಅಳ್ತಾಳ. ನಮ್ಮಪ್ಪ
ಹೇಗೆ ಯಾ ನಿದ್ದೆ ಮಾಡ ಮಾಡ್ಯ ಜಗ್ರಿ ಮಾಡ ನಿದ್ದೆ ಬರ್ತ
ಆಕಿ ಹಂಗ ಕಿರಿಕಿರಿ ಮಾಡ್ತಾಳ ಒಮ್ಮೊಮ್ಮೆ. ನೋಡ್ರಿ ಈಗ ಮತ್ತೆ ಜಾತ್ರೆಗೆ ಹೋಗಿ ಮತ್ತೆ ಮನೆಗೆ ಬಂದಿದ್ವಿ ಚಿನ್ನಿನ ಸಮಾಧಾನ ಮಾಡಕಂತೇಳಿ. ಮಕ್ಳಿದ್ರು ಅಂದ್ರೆ ಹಿಂಗ ನೋಡ್ರಿ, ಅವ್ರನ್ನ ಸಮಾಧಾನ ಮಾಡಕನ ಟೈಮ್ ಹೋಗುತ್ತ.
ಸೊ ಮತ್ತು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಚಿನ್ನಿನ ಸಮಾಧಾನ ಮಾಡ್ಕೊಂಡು ಈಗ ಮತ್ತೆ ತೇರ್ ನೋಡಕ್ ಅಂತ ಹೇಳಿ ಬಂದ್ವಿ ನೋಡ್ರಿ. ಇಲ್ಲೇ ಮಾಳ್ಗಿ ಮ್ಯಾಗ ಬಂದು ನಿಂತೇವಿ, ನಮ್ಮವ್ರ ಮಾಳ್ಗಿ ಮ್ಯಾಗ. ಇಲ್ಲಿ ಸ್ವಲ್ಪ ಮಂದಿ ನಿಂತಿರ್ತಾರ, ಅಕ್ಷಯಾಗನು ಸ್ವಲ್ಪ ಮಂದಿ ನಿಂತಿರ್ತಾರ. ಜನ ಜಾಸ್ತಿ ಆಗಿರಲ್ಲ, ಸೊ ಅದಕ್ಕೆ ಅಳ್ತಾಳ ಏನ್ ಮಾಡ್ತಾಳ ಅಂತಂದು ಇಲ್ಲೇ ಮಾಳ್ಗಿ ಹತ್ತಿ ನಿಂತೇವಿ.
ಹೌದು, ನಮ್ಮ ಅರುಣ್ ಕುಣಿಯಾಕಂತ ನಾನು. ನಮ್ಮ ಅರುಣ್ ಆಲ್ರೆಡಿ ಕೂನದ್ ಬಂದಾನಣ, ಕುಣದ್ ಮುಗ್ಸಿರ್ತಾನ ನಮ್ಮ ಅರವಿಂದ್. ಸುಮಿತ್ರಾ
ನೋಡಲ್ಲ.
ಹುಯ್ ಹುಯ್ ಈಕಿನ ನಿಮ್ಮ ಮಮ್ಮಿ ಅವ್ನ ಹೆಂಗ್ ಗೊತ್ತಾಕಿರ್ಬೇಕು, ಆಕಿನ ಕಡೆ ಹೋಗೋಣ ಹೆಂಗ್ ಗಪ್ಪ ಹಾಕಿ ಆಚಿನಕ್ಕ ನೋಡ ಅಲ್ಲಿ ತೇರ್ ಬಂದ್ ನೋಡವ. ಇಲ್ಲಿ ಕಾಣೋದನ ಇಲ್ಲಿ ತೇರು ಬರೀ ಇವ ಕಾಣಿಸ್ತಾವು, ಈ ಕಾಣವಲ್ದು ತೇರು.
ಬಾ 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 ಬಾ
ಬಾ ಬಾ ಬರ ಬರ್ರಿ ನಮ್ಮ ಅಜ್ಜಿ ಊರ್ ಜಾತ್ರಿ ನೋಡ್ ಬರ್ರಿ, ತೇರ್ ನೋಡ್ ಬರ್ರಿ ಅನ್ನ ಚಿನ್ನಿ.
ಬಾ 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 ನೀ ಸರಿ ದೀಕ್ಷಾ ಬಂದಿನ.
ಬಾ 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 ಅನ್ನೋ. ಹಾ ಹಾ ಬಾ ಬಾ ಅನ್ನೋ.
ಬಾ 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 ಬಾ.
ಹಾ ಹ್ಮ್ ಫೋನ್ ಆಡಕತ್ತೀರಿ ನೋಡಲ್ಲ, ಎಷ್ಟ್ ಮಂದಿ ಅದಾರ ನೋಡಲ್ಲಿ ಚಿನ್ನಿ.
ತೇರ್ ಬಂದ ಮೆಟ್ಟಿ ನಿಂತ ಮುಗೀತು ಜಾತ್ರೆ ಇಷ್ಟ. ಎಲ್ಲಾರ ಮನಿಗ್ ಹೊಂಟ್ರ ನೋಡ್ರಿ ಒಬ್ಬೊಬ್ರ. ಅಲ್ಲಿ ನಡ್ದಿರಿ ಬಗ್ ಬಗ್ಗಿ ಬಗ್ ಬಗ್ಗಿ ಬಗ್ ಬಗ್ಗಿ ನೋಡಕತ್ತಾಳೆ. ಹ್ಮ್ ಅಲ್ಲಿ ಹೋಗಂತಾಳ ಆಕಿ ನೋಡ, ಕೈ ಹೆಂಗ್ ಬಿಡಿ.
ನೋಡಲ್ಲ ಹೆಂಗ್ ಬೀಳುತ್ತದು. ಚೆನ್ನಾಗಿ ಬಿತ್ತಂದ್ರಿ.
ಸೊ ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮೂರು ಬಸವನ ರಥೋತ್ಸವ ಯಾವ ರೀತಿಯಾಗಿ ಆಯಿತು ಅಂತೇಳಿ. ಈ ಬ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಂತ, ಬ್ಲಾಗ್ ಲೆಂತಿ ಆಗೈತಿ. ಸೊ ಹಾಗಾಗಿ ಈ ಬ್ಲಾಗ್ ಸ್ವಲ್ಪ ನಮ್ದು ಇಷ್ಟ ಇದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.